ಇಂದು ರಾಜ್ಯದಾದ್ಯಂತ PDO ನೇಮಕಾತಿ ಪರೀಕ್ಷೆ ಗೈಡ್ಲೈನ್ಸ್ ಪಾಲಿಸದೆ ಫುಲ್ ಸ್ಲೀವ್ ಹಾಕಿದವರಿಗೆ ಬಿಗ್ ಶಾಕ್ ಆಗ್ಬಿಟ್ಟಿದೆ. Hassan ದಲ್ಲಿ ಬಟ್ಟೆಯನ್ನ ಕಟ್ ಮಾಡಿ ಪರೀಕ್ಷೆಗೆ ಬಿಟ್ಬಿಟ್ಟಿದ್ದಾರೆ ಸಿಬ್ಬಂದಿ. ಬಟ್ಟೆ ಕಟ್ ಮಾಡಿದ್ದಕ್ಕೆ ಕೆಲ ಅಭ್ಯರ್ಥಿಗಳಿಂದ ವಿರೋಧವನ್ನ ವ್ಯಕ್ತಪಡಿಸಲಾಗ್ತಾ ಇದೆ. ಪರೀಕ್ಷೆ ಬರೆಯದೆ ಹೊರ ಹೋಗಿದ್ದಾರೆ ಕೆಲವು ಅಭ್ಯರ್ಥಿಗಳು. Hassan ದ LV Polytechnic College ಬಳಿ ಒಂದು ಘಟನೆ ನಡೆದಿದೆ. ಪರೀಕ್ಷಾ ಕೊಠಡಿ ಸಿಬ್ಬಂದಿ ಮತ್ತು ಅಭ್ಯರ್ಥಿಗಳ ನಡುವೆ ವಾಗ್ವಾದ ಕೂಡ ಆಗಿದೆ. ಕೆಲವೊಂದಷ್ಟು ಗೈಡ್ಲೈನ್ಸ್ಗಳಿರುತ್ತೆ ಎಕ್ಸಾಮ್ಸ್ಗೆ, ಇದೇ ತರ ಬರಬೇಕು ಅಂತ, ನಕಲು ಮಾಡಬಾರ್ದು, ಈ ಥರದ್ದೆಲ್ಲ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮುಂಚಿತವಾಗಿ ಗೈಡ್ಲೈನ್ಸ್ ಗೊತ್ತಿರುತ್ತೆ, ಯಾಕಂದ್ರೆ ಗೈಡ್ಲೈನ್ಸ್ ಅನ್ನ ಹೇಳಿರ್ತಾರೆ. ಆದ್ರೆ ಕೆಲವರ ಗಮನಕ್ಕೆ ಅದು ಬಾರದಂತ ಹಿನ್ನೆಲೆಯಲ್ಲಿ, ಕೆಲವರು ಅದನ್ನ ಗಮನಿಸದಂತ ಹಿನ್ನೆಲೆಯಲ್ಲಿ, ಕೆಲವರಿಗೆ ಗೊತ್ತಾಗದೇ ಇರುವಂತ ಹಿನ್ನೆಲೆಯಲ್ಲಿ, ಅರ್ಜೆಂಟು ಹರೆಬರಿಯಲ್ಲಿ ಕೆಲವರು ನೋಡದೇ ಇರುವಂತ ಕಾರಣಕ್ಕಾಗಿ ಇವತ್ತು ಫುಲ್ ಸ್ಲೀವ್ಸ್ ಹಾಕೊಂಡು ಬಂದ್ಬಿಟ್ಟಿದ್ರು. ಅಂಥವ್ರು ಬಟ್ಟೆಯನ್ನ ಕಟ್ ಮಾಡ್ಬಿಟ್ಟಿದ್ದಾರೆ. ಎಕ್ಸಾಮ್ ಒಳಗೆ ಹೋಗೋದ್ಕಿಂತ ಮುಂಚಿತವಾಗಿ ಸಿಬ್ಬಂದಿ ಅಲರ್ಟ್ ಆಗಿದ್ದಾರೆ. ಯಾರೆಲ್ಲ ಫುಲ್ ಸ್ಲೀವ್ಸು ಈ ಹಾಫ್ ಸ್ಲೀವ್ಸು ಹಾಕೋ ಬಂದಿದ್ರೋ ಅವರ ಬಟ್ಟೆಗಳನ್ನೆಲ್ಲ ಕತ್ತರಿ ತಗೊಂಡು ಕಟ್ ಮಾಡಿದ್ದಾರೆ. ಕೆಲವರು ಓಕೆ ಫೈನ್, ಹೆಂಗೋ ಒಂದು ಎಕ್ಸಾಮ್ ಬರೆದ್ರೆ ಸಾಕು ಅಂತ ಎಕ್ಸಾಮ್ ಬರೆಯಕ್ಕೆ ಹೋಗಿದ್ದಾರೆ. ಇನ್ ಕೆಲವರು ಸಿಕ್ಕಾಪಟ್ಟೆ ವಿರೋಧವನ್ನ ವ್ಯಕ್ತಪಡಿಸಿದ್ದಾರೆ. ನಾವು ಎಕ್ಸಾಮೇ ಬರೆಯಲ್ಲ ಬಿಡಿ ಅಂತ ವಾಪಸ್ಸು ಹೋಗಿದ್ದಾರೆ. ಸೊ ಕೆಲವು ಹೊತ್ತುಗಳ ಕಾಲ ಅಲ್ಲೊಂದಷ್ಟು ಅಸಮಾಧಾನ, ಆಕ್ರೋಶ, ಕನ್ಫ್ಯೂಷನ್ಸು ಇದೆಲ್ಲವೂ ಆಗಿದ್ದಂತೂ ಸತ್ಯ. Hassan ದಲ್ಲಿ ಒಂದು ಘಟನೆ ಆಗಿದೆ. ಪರೀಕ್ಷಾ ಕೊಠಡಿ ಸಿಬ್ಬಂದಿ ಮತ್ತು ಅಭ್ಯರ್ಥಿಗಳ ನಡುವೆ ಕೆಲ ಹೊತ್ತು ವಾಗ್ವಾದ ಕೂಡ ಆಗಿದೆ. ಇವತ್ತು ರಾಜ್ಯದಾದ್ಯಂತ PDO ನೇಮಕಾತಿ ಪರೀಕ್ಷೆ ಇದೆ. ಇದೇ ಎಕ್ಸಾಮ್ ಬರೆಯಕ್ಕಂತ ಬಂದವರು ಕೆಲವರಿಗೆ ಗೈಡ್ಲೈನ್ಸ್ ಗೊತ್ತಾಗ್ದೇನೆ ಬಂದ್ಬಿಟ್ಟಿದ್ದಾರೆ. ಅವರ ಬಟ್ಟೆಯನ್ನ ಕಟ್ ಮಾಡ್ತಿರುವಂತ ಘಟನೆಯನ್ನ ನೀವು ನೋಡ್ತಾ ಇದ್ದೀರಾ.
ಇದೆಲ್ಲ ಕಟ್ ಮಾಡ್ಸಾಯ್ತಲ್ಲ, ಅವ್ರದ್ದು ಮಾಡಿಸಿ, ಅವ್ರು ಒಳಕ್ಕೆ ಹೋಗಂಗಿಲ್ಲ. ಇದೆಲ್ಲ ಕಟ್ ಮಾಡ್ಸಾಯ್ತಲ್ಲ, ಅವ್ರದ್ದು ಮಾಡಿಸಿ, ಅವ್ರು ಒಳಕ್ಕೆ ಹೋಗಂಗಿಲ್ಲ.
ಎಸ್, ನೋಡಿ, ಇದು Hassan ದ LV polytechnic college. ಇಲ್ಲಿ ಎಕ್ಸಾಮ್ ಬರೆಯೋದಕ್ಕಂತೆ ವ್ಯವಸ್ಥೆಯನ್ನ ಮಾಡಲಾಗಿತ್ತು. ಕೆಲವರು ಗೈಡ್ಲೈನ್ಸನ್ನು ಕರೆಕ್ಟಾಗಿ ನೋಡ್ಕೊಂಡು ಬಂದಿಲ್ಲ, ಕೆಲವರಿಗೆ ಕನ್ಫ್ಯೂಷನ್ಸ್ ಆಗಿದೆ. ಓಕೆ ಫೈನ್, ಏನು ಮಾಡೋಕ್ಕಾಗಲ್ಲ, ಬಂದ್ಬಿಟ್ಟಿದ್ದೀವಿ, ಇಷ್ಟು ದಿನ ಕಷ್ಟಪಟ್ಟಿದ್ದೀವಿ, ಎಕ್ಸಾಮ್ ಬರಿಬೇಕು ಅಂತ ಕೆಲವರು ಈ ಬಟ್ಟೆ ಕಟ್ ಮಾಡಿದ್ರೂ ಪರವಾಗಿಲ್ಲ ಅಂತ ಹೋಗಿ ಎಕ್ಸಾಮ್ ಬರೆದಿದ್ದಾರೆ.
ಇಲ್ಲೆಲ್ಲ ಕಟ್ ಮಾಡ್ಸಾಯ್ತಲ್ಲ, ಅವ್ರದ್ದು ಮಾಡಿಸಿ, ಅವರು ಒಳಕ್ಕೆ ಹೋಗಂಗಿಲ್ಲ.
ಬಟ್ ಇನ್ನು ಕೆಲವರು ಅದನ್ನು ಒಪ್ಕೊಳ್ಳೋಕ್ಕೆ ಸಾಧ್ಯ ಇರಲಿಲ್ಲ, ರೆಡಿ ಇರಲಿಲ್ಲ. ಹೀಗೆಲ್ಲ ಆದರೆ ನಾವು ಎಕ್ಸಾಮೇ ಬರೆಯಲ್ಲ ಅಂತ ಸಿಟ್ಟು ಮಾಡ್ಕೊಂಡು ಅಲ್ಲಿಂದ ಹೊರಗೆ ಹೋಗಿದ್ದಾರೆ. ಇನ್ನು ಕೆಲವರು ಅಲ್ಲಿದ್ದಂಥ ಸಿಬ್ಬಂದಿ ಜೊತೆಗೆ ವಾಗ್ವಾದ ಕೇಳ್ತಿದ್ದಾರೆ. ಆ ದೃಶ್ಯವನ್ನು ನೀವು ಗಮನಿಸ್ತಾ ಇದ್ದೀರಾ. ತುಂಬ ಸ್ಟ್ರಿಕ್ಟಾಗಿ ಎಕ್ಸಾಮ್ಸ್ ನಡಿಬೇಕು ಅಂತ ಈಗ ಆಲ್ರೆಡಿ ಮಾರ್ಗಸೂಚಿ ಬಂದಿದೆ. Because ಒಂದಷ್ಟು ಸರ್ಕಾರಿ ಎಕ್ಸಾಮ್ಸ್ಗಳಲ್ಲಿ ನಕಲಾಗಿದ್ದು, ಮತ್ತೆ ಎಕ್ಸಾಮ್ ಬರಿಬೇಕಂತ ಹೇಳಿದ್ದು, ಹಗರಣಗಳಾಗಿದ್ದು, ಇದೆಲ್ಲ ಆದಮೇಲೆ ಬಹಳ ಅಂದರೆ ಬಹಳ ಸ್ಟ್ರಿಕ್ಟ್ ಮಾಡಿಬಿಟ್ಟಿದ್ದಾರೆ. ಬಟ್ ಈ ಫುಲ್ ಸ್ಲೀವ್ಸು ಈ ವಿಚಾರದಲ್ಲೂ ಕೂಡ ಸ್ಟ್ರಿಕ್ಟ್ ಆಗಿರೋ ಗೈಡ್ಲೈನ್ಸ್ ಬಂದಿರೋದ್ರಿಂದ ಅಲ್ಲಿರೋ ಸಿಬ್ಬಂದಿ ಏನು ಮಾಡೋಕ್ಕಾಗಲ್ಲ, ಅವ್ರಿಗೇನು ಗೈಡ್ಲೈನ್ಸ್ ಕೊಟ್ಟಿರ್ತಾರೆ ಅದನ್ನು ಫಾಲೋ ಮಾಡಲೇಬೇಕಾಗತ್ತೆ.
ಇಲ್ಲೆಲ್ಲ ಕಟ್ ಮಾಡ್ಸಾಯ್ತಲ್ಲ, ಅವ್ರದ್ದು ಮಾಡಿಸಿ, ಅವರು ಒಳಕ್ಕೆ ಹೋಗಂಗಿಲ್ಲ.
ಕೆಲವೊಂದಷ್ಟು ಎಕ್ಸಾಮ್ಸ್ಗಳಲ್ಲಿ ನೀವು ಗಮನಿಸಿರ್ಬೋದು, ತಾಳಿ ಸರ ತೆಗ್ಸಿದ್ದಾರೆ, ಕಾಲುಂಗ್ರ ತೆಗ್ಸಿದ್ದಾರೆ, ಈ ಥರದ್ದೆಲ್ಲ ಮಾಡಬಾರ್ದು ಅಂತ ಅಪೋಸ್ ಮಾಡಿದ್ದಾರೆ. ಬಟ್ ಈ ಬಟ್ಟೆ ಸ್ಲೀವ್ಲೆಸ್ ಹಾಕೊಂಡು ಬರ್ಬೇಕು. ಸ್ಲೀವ್ಲೆಸ್ ಅಂದರೆ ಫುಲ್ ಸ್ಲೀವ್ಲೆಸ್ ಅಂತ ಅಲ್ಲ, ಸ್ಲೀವ್ಲೆಸ್ ಹಾಕೋ ಬಂದರೆ ಮಾತ್ರ ಬಿಡ್ತೀವಿ ಅಂತಲ್ಲ, ಫುಲ್ ಸ್ಲೀವ್ಸ್ ಹಾಕೋಬಾರ್ದು ಅನ್ನೋದು ಮೊದಲೇ ಗೈಡ್ಲೈನ್ಸ್ ಇತ್ತು. ಅದನ್ನು ಕೆಲವ್ರು ನೋಡಿರಲಿಲ್ಲ ಅಂತ ಕಾಣುತ್ತೆ, ಹಾಗೆ ಬಂದ್ಬಿಟ್ಟಿದ್ದಾರೆ. ಈ ಬಗ್ಗೆ ಮತ್ತಷ್ಟು ಮಾಹಿತಿಯನ್ನು ನೀಡ್ತಾರೆ ನಮ್ಮ ಪ್ರತಿನಿಧಿ ಪ್ರಕಾಶ್. ಪ್ರಕಾಶ್, ಮಾರ್ಗಸೂಚಿಯನ್ನು ಕೆಲವರು ನೋಡಿರ್ಲಿಲ್ಲ ಅಂತ ಕಾಣುತ್ತೆ, ಇನ್ನು ಕೆಲವರಿಗೆ ಕನ್ಫ್ಯೂಷನ್ಸು ಆಗಿರ್ಬೋದು, ಎಕ್ಸಾಮ್ನ ಟೆನ್ಷನ್ಸು ಇರಬಹುದು. ಬಟ್ ಸಿಬ್ಬಂದಿ ಮೇಲೆ ಮುಗಿಬಿದ್ದರೆ ಸಿಬ್ಬಂದಿಗಳೇನು ಮಾಡೋದಕ್ಕೆ ಸಾಧ್ಯ ಇಲ್ಲ, ಅವ್ರಿಗೇನು ಹೇಳಿರ್ತಾರೋ ಅದನ್ನು ಫಾಲೋ ಮಾಡ್ತಾ ಇರ್ತಾರೆ. ಸದ್ಯದ ಸಿಚುವೇಶನ್ ಅಲ್ಲಿ ಏನಿದೆ ಅಂತ ಪ್ರಕಾಶ್?
ನೀತಿ, ಈಗ Hassan ದ LV Polytechnic ಕಾಲೇಜಿನ ಬಳಿ ಈ ಘಟನೆ ನಡೆದಿರುವಂತದ್ದು. ಅಂದ್ರೆ ಸರ್ಕಾರಿ ಗೈಡ್ಲೈನ್ಸ್ ಸಂಪೂರ್ಣವಾಗಿ ಅಲ್ಲಿ ಫಾಲೋ ಮಾಡಬೇಕು ಅನ್ನುವ ಉದ್ದೇಶದಿಂದ ಅಲ್ಲಿ ಹಾಲ್ ಟಿಕೆಟ್ ಏನಿರುತ್ತೆ, ಜೊತೆಗೆ ಕೆಲವೊಂದಿಷ್ಟು ಮಾರ್ಗಸೂಚಿಗಳನ್ನ ಕೂಡ ವಿದ್ಯಾರ್ಥಿಗಳಿಗೆ ಎಕ್ಸಾಮ್ ಯಾರು ಬರೀತಾರೆ ಅವ್ರಿಗೆಲ್ಲರಿಗೂ ಕಡ್ಡಾಯವಾದಂತಹ ಸೂಚನೆಯನ್ನು ಕೂಡ ಪಾಲಿಸಿರ್ತಾರೆ. ಆದ್ರೆ ಇವತ್ತು LV Polytechnic ಕಾಲೇಜಿನ ಬಳಿ ಬಂದಂತಹ ಕೆಲವು ವಿದ್ಯಾರ್ಥಿನಿಯರು ಆ ಸರಿಯಾದ ಗೈಡ್ಲೈನ್ಸ್ ಅನ್ನು ಪಾಲಿಸಿಲ್ಲ ಅನ್ನುವ ಆರೋಪಗಳು ಕೂಡ ಕೇಳಿ ಬರ್ತಾ ಇರುವಂತದ್ದು. ಆ ಹಿನ್ನೆಲೆಯಲ್ಲಿ ಅಲ್ಲಿ ಏನು ಸಿಬ್ಬಂದಿಗಳ ಜೊತೆ ಒಳಗಡೆ ಹೋದಂತಹ ಸಂದರ್ಭದಲ್ಲಿ ಎಲ್ಲವನ್ನು ಚೆಕ್ ಮಾಡ್ಬೇಕಾದ್ರೆ ಒಂದಿಷ್ಟು ವಿದ್ಯಾರ್ಥಿನಿಯರಿಗೆ ಸ್ಲೀವ್ಲೆಸ್ ಯಾರು ಡ್ರೆಸ್ಗಳನ್ನ ಕೂಡ ಹಾಕಿಕೊಂಡು ಬಂದಿರ್ತಾರೆ ಅಂತವ್ರಿಗೆ ಬಟ್ಟೆಯನ್ನು ಕಟ್ ಮಾಡುವಂತಹ ಕೆಲಸಕ್ಕೆ ಕೂಡ ಮುಂದಾಗಿರ್ತಕ್ಕಂಥದ್ದು. ಇದಕ್ಕೆ ಸಂಬಂಧಪಟ್ಟ ಹಾಗೆ ಒಂದಿಷ್ಟು ವಿರೋಧಗಳು ಕೂಡ ವ್ಯಕ್ತವಾಗಿದೆ, ಅಂದ್ರೆ ವಿದ್ಯಾರ್ಥಿನಿಯರ ಪೋಷಕರ ಕಡೆಯಿಂದ. ಹಾಗಾಗಿ ಸರ್ಕಾರ ಏನು ಗೈಡ್ಲೈನ್ಸ್ ಮಾಡುತ್ತೆ ಆ ಗೈಡ್ಲೈನ್ಸ್ ಪ್ರಕಾರನೇ ಆ ಸಿಬ್ಬಂದಿಗಳು ಕೆಲಸ ಮಾಡ್ಬೇಕಾಗತ್ತೆ. ಹಾಗಾಗಿ ಇಲ್ಲಿ ವಿದ್ಯಾರ್ಥಿನಿಯರು ಆ ಗೈಡ್ಲೈನ್ಸ್ ಅನ್ನು ಸರಿಯಾಗಿ ಪಾಲನೆ ಮಾಡಿಲ್ಲ ಅನ್ನುವ ಆರೋಪಗಳು ಕೂಡ ಈಗಾಗಲೇ ಕೇಳಿ ಬರ್ತಾ ಇರುವಂತದ್ದು. ಇದಕ್ಕೆ ಸಂಬಂಧಪಟ್ಟಾಗ ಪೋಷಕರು ಒಂದಿಷ್ಟು ವಿರೋಧಗಳನ್ನ ವ್ಯಕ್ತಪಡಿಸಿದ್ರು. ಬಟ್ ಇದು ಸುಮಾರು ಒಂದು ಅರ್ಧ ಗಂಟೆಯಿಂದ ಒಂದು ಗಂಟೆಯ ಕಾಲದವರೆಗೂ ಕೂಡ ಒಂದಿಷ್ಟು ಸಿಬ್ಬಂದಿಗಳ ಜೊತೆ ಮತ್ತೆ ವಿದ್ಯಾರ್ಥಿನಿಯರ ಜೊತೆ ಒಂದಿಷ್ಟು ಮಾತುಕತೆ ನಡೆದಿದೆ, ವಾಗ್ವಾದ ನಡೆದಿದೆ ಅನ್ನುವ ಮಾಹಿತಿ ಲಭ್ಯ ಆಗಿರ್ತಕ್ಕಂಥದ್ದು. ಈಗ ಸದ್ಯದ ಪರಿಸ್ಥಿತಿಯ ಮಟ್ಟಿಗೆ ಒಂದಿಷ್ಟು ವಿದ್ಯಾರ್ಥಿನಿಯರು ಇದಕ್ಕೆ ವಿರೋಧವನ್ನು ವ್ಯಕ್ತಪಡಿಸಿ ಹೊರಗಡೆ ಹೋಗಿದ್ದಾರೆ, ಅಂದ್ರೆ ಎಕ್ಸಾಮ್ ಬರೆಯೋದನ್ನು ಬಿಟ್ಟು ಹೊರಗೆ ಹೋಗಿದ್ದಾರೆ ಅನ್ನುವ ಮಾಹಿತಿ ಲಭ್ಯವಾಗಿರ್ತಕ್ಕಂಥದ್ದು. ಇನ್ನು ಕೆಲವರು ಎಕ್ಸಾಮ್ ಬರೀಲಿಕ್ಕೆ ಹೋಗಿದ್ದಾರೆ ಅನ್ನುವ ಮಾಹಿತಿ ಬಂದಿರುವಂತದ್ದು ನೀತಿ.
ಅಂದ್ರೆ ಪ್ರಕಾಶ್, ಈಗ ಸದ್ಯಕ್ಕೆ ಓಕೆ, ಕೆಲವರು ಎಕ್ಸಾಮ್ ಬರೆಯಕ್ಕೆ ಹೋಗಿದ್ದಾರೆ ಅನ್ನೋದ್ರ ಬಗ್ಗೆ ಕ್ಲಾರಿಟಿ ಇದೆ. ಈಗ ಎಕ್ಸಾಮ್ ಎಲ್ಲ ಸ್ಟಾರ್ಟ್ ಆಗಿದೆ ಹಾಗಾದ್ರೆ?
ಹೌದು, ಖಂಡಿತವಾಗ್ಲೂ ಈಗಾಗಲೇ ಎಕ್ಸಾಮ್ ಕೂಡ ಸ್ಟಾರ್ಟ್ ಆಗಿರುವಂತದ್ದು. ಸ್ಟಾರ್ಟ್ ಆದಂತಹ ಹಿನ್ನೆಲೆಯಲ್ಲಿ ಯಾವುದೇ ಅಲ್ಲಿ ಅಹಿತಕರ ಘಟನೆ ನಡೆಯದಾಗೆ ಪಕ್ಕಾ ಎಕ್ಸಾಮ್ ಕೂಡ ಈಗಾಗಲೇ ನಡೀತಾ ಇದೆ ಅನ್ನುವ ಮಾಹಿತಿ ನಮಗೆ ಬಂದಿರುವಂತದ್ದು. ಬಟ್ ಒಂದಿಷ್ಟು ಪೋಷಕರ ನಡುವೆ ಮತ್ತು ಸಿಬ್ಬಂದಿಗಳ ನಡುವೆ ಜೊತೆಗೆ ವಿದ್ಯಾರ್ಥಿನಿಯರ ನಡುವೆ ಕೂಡ ಒಂದಿಷ್ಟು ಮಾತಿನ ಚಕಮಕಿ, ಅಂದ್ರೆ ಯಾಕೆ ಈ ರೀತಿ ಮಾಡ್ತಾ ಇದ್ದೀರಿ ಅನ್ನುವ ಮಾತುಗಳು ಕೂಡ ಮಾತನಾಡಿರುವಂತದ್ದು. ಬಟ್ ಅಲ್ಲಿ ಏನೇ ಆದ್ರೂ ಆ ವಿದ್ಯಾರ್ಥಿನಿಯರು ಯಾರು ಬಂದಿದ್ದಾರೆ ಅವರು ಸರ್ಕಾರದ ಗೈಡ್ಲೈನ್ಸ್ ಪಾಲನೆ ಮಾಡ್ಬೇಕಾಗತ್ತೆ. ಸಿಬ್ಬಂದಿಗಳು ಕೂಡ ಅದನ್ನ ಯಾವುದೇ ಕಾರಣಕ್ಕೂ ಅದನ್ನ ನಿರಾಕರಣೆ ಮಾಡೋ ಹಾಗಿಲ್ಲ. ಸರ್ಕಾರದ ಗೈಡ್ಲೈನ್ಸ್ ಏನಿರುತ್ತೆ ಅದೇ ರೀತಿ ಎಲ್ಲವನ್ನು ಕೂಡ ಚೆಕ್ ಮಾಡಿ ನಂತರದಲ್ಲಿ ಅವರನ್ನ ಪರೀಕ್ಷಾ ಕೊಠಡಿಗೆ ಬಿಡುವಂತಹ ಕೆಲಸವನ್ನು ಮಾಡಿರುವಂತದ್ದು ನೀತಿ.
ಓಕೆ, thank you Prakash ತಮ್ಮೆಲ್ಲ ಡೀಟೇಲ್ಸ್ಗಾಗಿ.
ಇದೆಲ್ಲ ಕಟ್ ಮಾಡ್ಸಾಯ್ತಲ್ಲ, ಅವ್ರದ್ದು ಮಾಡಿಸಿ, ಅವರು ಒಳಕ್ಕೆ ಹೋಗಂಗಿಲ್ಲ.
ಕೆಲವು ಎಕ್ಸಾಮ್ಸ್ಗಳಿಗೆ ಬಹಳ ಸ್ಟ್ರಿಕ್ಟ್ ಆದಂಥ ರೂಲ್ಸ್ ಇದ್ದೇ ಇರುತ್ತೆ. ಇತ್ತೀಚಿನ ಬೆಳವಣಿಗೆಗಳೇ ಅದಕ್ಕೆ ಕಾರಣ, ಇನ್ನೇನೂ ಅಲ್ಲ. ಸೊ ಕೆಲವೊಂದಷ್ಟು ಮಾರ್ಗಸೂಚಿಗಳು ಏನಿತ್ತು ಅದನ್ನು ಇಲ್ಲಿ ಅಭ್ಯರ್ಥಿಗಳು ಕೂಡ ಗಮನಿಸಿದಂಗೆ ಕಾಣಿಸ್ತಾ ಇಲ್ಲ. ಹೌದು, ಟೆನ್ಷನ್ಸ್ ಇರುತ್ತೆ, ಎಕ್ಸಾಮ್ ಬರಿಬೇಕು ಅನ್ನುವ ಒತ್ತಡ ಇರುತ್ತೆ, ಅದೆಲ್ಲವೂ ಸಹಜವಾಗಿರುತ್ತೆ. ಬಟ್ ಅಲ್ಲಿ ಒಳಗಡೆ ಹೋಗ್ತಾ ಇದ್ದಂಗೆ ಒಂದು ಶಾಕ್ ಆಗಿಬಿಟ್ಟಿದೆ. Because ಸಿಬ್ಬಂದಿಗಳು ಅಲ್ಲೇ ಹೊರಗಡೆ ನಿಂತಿದ್ರಿಂದ ಇಲ್ಲ ಫುಲ್ ಸ್ಲೀವ್ಸ್ಗೆಲ್ಲ ಅಲೋ ಇಲ್ಲ ಅಂತ ಅಂದ್ಬಿಟ್ಟು ಕತ್ರಿ ತೊಗೊಂಡು ಕಟ್ ಮಾಡಿಬಿಟ್ಟಿದ್ದಾರೆ. ಕೆಲವ್ರಿಗೆ ಹೆಂಗೋ ಒಂದು ಎಕ್ಸಾಮ್ ಬರೆದ್ರೆ ಸಾಕು, ಇಷ್ಟು ದಿನ ಕಷ್ಟಪಟ್ಟಿದ್ದೀವಿ, ಪಾಸ್ ಆಗ್ತೀವಿ, ಆಮೇಲೆ ನೋಡ್ಕೊಳ್ಳೋಣ, ಸಾವಿರ ಅಡೆತಡೆಗಳು ಬರುತ್ತೆ ಅಂತ ಗಟ್ಟಿ ಮನ್ಸು ಮಾಡಿ ಹೋಗಿ ಎಕ್ಸಾಮಿಗೆ ಕೂತಿದ್ದಾರೆ.
ಇದೆಲ್ಲ ಕಟ್ ಮಾಡ್ಸಾಯ್ತಲ್ಲ, ಅವ್ರದ್ದು ಮಾಡಿಸಿ, ಅವರು ಒಳಕ್ಕೆ ಹೋಗಂಗಿಲ್ಲ.
ಕೆಲವರು ಮಾತ್ರ, ಕೆಲವು ಅಭ್ಯರ್ಥಿಗಳು ಮತ್ತು ಅವರ ಪೋಷಕರು ಅದಕ್ಕೆ ತೀವ್ರ ವಿರೋಧ ವ್ಯಕ್ತಪಡಿಸಿದ್ದಾರೆ. ಇದೆಲ್ಲ ಸರಿಯಲ್ಲ, ಇದಕ್ಕೆಲ್ಲ ರೂಲ್ಸ್ ಇಷ್ಟೆಲ್ಲ ಸ್ಟ್ರಿಕ್ಟ್ ಮಾಡಿದ್ರೆ ಆಗಲ್ಲ, ಹಾಗೆ ಹೀಗೆ ಅಂತ. ಬಟ್ ಸಿಬ್ಬಂದಿ ಕೇಳಿಲ್ಲ. ಏನು ಮಾಡೋಕ್ಕಾಗಲ್ಲ, ಸಿಬ್ಬಂದಿ ಅವ್ರ ಕೆಲಸ ಮಾಡ್ತಾ ಇರ್ತಾರೆ, ಅವ್ರಿಗೆ ಅವರ ಮೇಲಧಿಕಾರಿಗಳು ಹೇಳಿರ್ತಾರೆ. ಈಗ ಅಕಸ್ಮಾತ್ ಈ ಥರ ಫುಲ್ ಸ್ಲೀವ್ಸ್ ಇರೋರ್ನ ಒಳಗಡೆ ಬಿಟ್ಟರೆ ನೆಕ್ಸ್ಟ್ ಸ್ಕ್ವಾಡ್ ಯಾರಾದರೂ ಚೆಕ್ ಮಾಡೋಕ್ಕೆ ಅಂತ ಬಂದಾಗ ಫುಲ್ ಸ್ಲೀವ್ಸ್ ಇರೋರು ಕೂತಿದ್ದಾರೆ ಅಂತ ಅಂದಾಗ ಸಿಬ್ಬಂದಿನ ಕೇಳ್ತಾರೆ, ಅವ್ರನ್ನ ತರಾಟೆಗೆ ತೆಗೆದುಕೊಳ್ತಾರೆ, ಅವ್ರಿಗೇನು ಉತ್ತರ ಕೊಡಬೇಕು, ಅವ್ರ ಕೆಲಸ ಅವ್ರು ಮಾಡ್ತಾ ಇದ್ದಾರೆ. ಸೊ ಒಂದಷ್ಟು ವಾಗ್ವಾದ ನಡೆದಿದ್ದಂತೂ ಹೌದು. ಕೆಲವು ಹೊತ್ತುಗಳ ಕಾಲ ಅಲ್ಲೊಂದು ಸ್ವಲ್ಪ ಕಿರಿಕಿರಿ ಆಗಿದೆ.
ಇದೆಲ್ಲ ಕಟ್ ಮಾಡ್ಸಾಯ್ತಲ್ಲ, ಅವ್ರದ್ದು ಮಾಡಿಸಿ, ಅವರು ಒಳಕ್ಕೆ ಹೋಗಂಗಿಲ್ಲ.
ಅದಾದ್ಮೇಲೆ ನಾರ್ಮಲ್ ಆಗಿ ಎಕ್ಸಾಮ್ ಶುರು ಆಗಿದೆ. ಈಗ ಆಲ್ರೆಡಿ ಎಕ್ಸಾಮ್ಸನ್ನು ಬರಿತಾ ಇದ್ದಾರೆ. ಇದು Hassan ದು. ಇನ್ನು ಬೇರೆ ಎಲ್ಲೆಲ್ಲಿ ಏನೇನು ಇದೇ ಥರ ಸಮಸ್ಯೆ ಗಿಮಸ್ಯೆ ಏನಾದರೂ ಆಗಿದೆಯೇನೋ ಅದ್ರ ಬಗ್ಗೆ ಅಪ್ಡೇಟ್ ಸಿಗಬೇಕಾಗಿದೆ. ಆದರೆ ಕೆಲವರು ಮಾತ್ರ ನಾವು ಎಕ್ಸಾಮೇ ಬರೆಯಲ್ಲ ಅಂತ ಹೇಳ್ಬಿಟ್ಟು ಹೊರಗಡೆ ಹೋಗಿದ್ದಾರೆ ಅನ್ನೋದನ್ನು ಕೂಡ ಹೇಳಲಾಗ್ತಾ ಇದೆ. ಆ ಥರ ಎಷ್ಟು ಜನ ಹೊರಗಡೆ ಹೋಗಿದ್ದಾರೆ, ಎಷ್ಟು ಅಭ್ಯರ್ಥಿಗಳು ಹೊರಗೆ ಗೆದ್ದೋಗಿದ್ದಾರೆ, ಇದ್ರ ಬಗ್ಗೆ ನಿಖರವಾದಂಥ ಮಾಹಿತಿ ಸಿಗಬೇಕಾಗಿದೆ. ಸೊ ನೋಡೋಣ, ಅಲ್ಲಿನ ಸ್ಟೂಡೆಂಟ್ಸ್ನ ಕಾಂಟ್ಯಾಕ್ಟ್ ಮಾಡುವಂಥ ಕೆಲಸವನ್ನ ಮಾಡ್ತಾ ಇದ್ದೀವಿ. ಇನ್ನೇನು ಸಮಸ್ಯೆ ಆಗಿದೆ, ಏನು ಗೆತ್ತ ಎಲ್ಲದ್ರ ಬಗ್ಗೆ ಕೂಡ ಮಾಹಿತಿ ಪಡ್ಕೊಳ್ಳೋಣ.
ಇದೆಲ್ಲ ಕಟ್ ಮಾಡ್ಸಾಯ್ತಲ್ಲ, ಅವ್ರದ್ದು ಮಾಡಿಸಿ, ಅವರು ಒಳಕ್ಕೆ ಹೋಗಂಗಿಲ್ಲ.
ಎಸ್, ಈ ಬಗ್ಗೆ ಮಾತನಾಡಲಿಕ್ಕೆ ಈಗ ಎಕ್ಸಾಮ್ ಬರೆಯೋಕೆ ಹೋಗಿರುವಂಥ ಅಭ್ಯರ್ಥಿಯವರ ಪತಿ ನಮ್ಮ ಜೊತೆಗಿದ್ದಾರೆ. ನಮಸ್ತೆ ವಿನೋದ್ ಅವರೇ.
ನಮಸ್ತೆ ಮೇಡಮ್.
ಎಕ್ಸಾಮಿಗೆ ಹೋದ್ರಾ ನಿಮ್ಮ ಪತ್ನಿ?
ಹಾಂ ಮೇಡಮ್, ಹೋಗಿದ್ದಾರೆ.
ಓಕೆ
ಯಾಕೆಂದರೆ ಟೈಮು ತುಂಬ ಕಡಿಮೆ ಇತ್ತು, ಹಂಗಾಗಿ ಅವರು ಹೋಗ್ಲೇಬೇಕಾದ ಪರಿಸ್ಥಿತಿ ಇತ್ತು.
Okay okay.
ಏನಪ್ಪ ಅಂದರೆ ಮೇಡಮ್, ಇದು ಅವರು ಸರ್ಕಾರದಿಂದ ರೂಲ್ಸ್ ಮಾಡಿರೋದು ಯಾವ ಥರ ಅಂದರೆ ತುಂಬ್ದೋಳು ಶರ್ಟ್ ಹಾಕೋಬೇಕು ಅಂತ ಇರೋದು, ಹಾಕ್ಬಾರ್ದು ಅಂತ ಇರೋ ರೂಲ್ಸ್ ಇದೆ.
ಹ್ಞೂ ಹ್ಞೂ
ಇವ್ರು ಏನು ಮಾಡಿದ್ದಾರೆ ಸರ್ ಮೇಡಮ್, 3/4 ಬರುತ್ತಲ್ಲ ಮೇಡಮ್, ಮೊಳಕೈಯಿಂದ ಸ್ವಲ್ಪ ಕೆಳಗಡೆ 1 ಇಂಚ್ ಕೆಳಗಡೆ ಇದ್ರೂ ಕಟ್ ಮಾಡಿ ಕಟ್ ಮಾಡಿ ಕಳಿಸ್ತಿದ್ದಾರೆ ಬಟ್ಟೆಗಳು.
ಹ್ಞೂ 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 ಹ್ಞೂ
ಮೇಡಮ್, ಗಂಡು ಮಕ್ಳದ್ದು ಬಟ್ಟೆ ಕಟ್ ಮಾಡಿದರೆ ನಡೆದೋಗುತ್ತೆ ಮೇಡಮ್.
ಹ್ಞೂ
ಹೆಣ್ಮಕ್ಳದ್ದು ಬಟ್ಟೆ ಕಟ್ ಮಾಡಿದರೆ ಪಾಪ ಬಸ್ಸಲ್ಲಿ ದೂರದಿಂದ ಬಂದಿರ್ತಾರೆ, ಬಸ್ಸಲ್ಲಿ ಹೋಗ್ಬೇಕಾದ್ರೆ ಗಂಡು ಮಕ್ಳು ಬೇರೆಯವರು ಅವ್ರು ನೋಡೋ ಪರಿಸ್ಥಿತಿ ಯಾವ ಥರ ಇರುತ್ತೆ ಮೇಡಮ್ ಅವ್ರನ್ನ.
ಹ್ಞೂ ಹ್ಞೂ
ಸರ್ಕಾರದವರು ರೂಲ್ಸ್ ಮಾಡಬೇಕು ನಿಜ, ರೂಲ್ಸ್ ಮಾಡೋರೇ ಏನು ಸರ್,
ಹೇಳಿ ಹೇಳಿ ಹೇಳಿ, ಕೇಳಿಸ್ತಿದೆ ಹೇಳಿ.
ಸರ್ಕಾರದವರು ರೂಲ್ಸ್ ಮಾಡಬೇಕು ನಿಜ, ಒಪ್ಕೊಂತೀನಿ.
ಹ್ಞೂ
ಯಾಕೆ ಅಂದ್ರೆ ಈ ತರ ಎಲ್ಲ ರೂಲ್ಸ್ ಮಾಡಿದ್ರೆ ಹೆಣ್ಮಕ್ಳು ಬಟ್ಟೆ ಎಲ್ಲ ಕಟ್ ಮಾಡಿ ಪಾಪ ಅವ್ರು ಬಸ್ಸಲ್ಲೆಲ್ಲ ಹೋಗ್ಬೇಕು, ಬಸ್ಸಲ್ಲಿ ಟ್ರೈನಲ್ಲೆಲ್ಲ ಹೋಗ್ತಾರೆ, ಜರ್ನಿ ಮಾಡ್ಕೊಂಡು ದೂರದಿಂದ ಬಂದಿರ್ತಾರೆ, ಅವರೆಲ್ಲ ಹೋಗ್ಬೇಕು ಅಂದ್ರೆ ಯಾವ ತರ ಹೋಗ್ತಾರೆ?
ಹ್ಞೂ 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 ಅಂದರೆ ಈಗ 3/4 ಹಾಕೊಂಡು ಬಂದಿದ್ರು, ಆ ಸ್ಲೀವ್ಸನ್ನು ಕಟ್ ಮಾಡಿದ್ದಾರೆ.
ಯಾವುದೇ ತರ. ಹೌದು ಮೇಡಮ್, ಈಗ ಮೊಳಕ ಅವ್ರು ಹೇಳಿದ್ದು ಸರ್ಕಾರದಿಂದ ರೂಲ್ಸ್ ಮಾಡಿರೋದು ತುಂಬೋಳ್ ಶರ್ಟ್ ಹಾಕಂಗಿಲ್ಲ ಅಂತ.
ಫುಲ್ ಸ್ಲೀವ್ಸ್ ಹಾಕ್ಬೇಕು.
ರೂಲ್ಸ್ ಮಾಡ್ಬೇಕಾದ್ರೆ ಸರಿಯಾಗಿ ರೂಲ್ಸ್ ಮಾಡಬೇಕು.
ಹೌದು. ಸೊ
ಹೌದು, ಈಗ ಫೇಕ್ ಮಾಡಿರೋರು ಯಾರು ಮೇಡಮ್? ಪ್ರಾಬ್ಲಮ್ ಆಗಿರೋದೇನಕ್ಕೆ?
ಈಗ ಅಲ್ಲಿನ ಸಿಬ್ಬಂದಿ ಪ್ರಾಬ್ಲಮ್ ಇದು, ಅವರು ಫುಲ್ ಸ್ಲೀವ್ಸ್.
ಹೌದು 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 ಮೇಡಮ್, ಸಿಬ್ಬಂದಿ ಪ್ರಾಬ್ಲಮ್ ಜೊತೆಗೆ ಸರ್ಕಾರದಿಂದ ನಮಗೆ ಇನ್ಸ್ಟ್ರಕ್ಷನ್ ಕೊಟ್ಟಿದ್ದಾರೆ ಅಂತ ಅವ್ರು ಹೇಳ್ತಾರೆ.
ಹ್ಞೂ ಹ್ಞೂ
ಆಕ್ಚುಲಿ ಇನ್ಸ್ಟ್ರಕ್ಷನ್ ಏನ್ ಕೊಟ್ಟಿದಾರೋ ನಮಗೂ ಗೊತ್ತಿಲ್ಲ ಮೇಡಮ್ ಅದು,
ಹ್ಞೂ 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 ಹ್ಞೂ
ಆಯ್ತಾ? ಯಾಕೆಂದ್ರೆ ಈಗ ಮಾಡಬೇಕು ನಿಜ, ಒಪ್ಕೊಂತೀನಿ, ರೂಲ್ಸ್ಗಳು ಮಾಡಬೇಕು. ಯಾಕೆಂದ್ರೆ ಈಗ ಏನಾಗಿದೆ ಅಂದ್ರೆ ಸರ್ಕಾರದಲ್ಲಿ ಪೇಪರ್ ಪ್ರಾಬ್ಲಮ್ ಆಯ್ತು ಅಥವಾ ಕಾಪಿ ಹೊಡಿತಾರೆ ಅನ್ನೋದು ಮಾಡಿರೋದು ಯಾರು?
ಹ್ಞೂ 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 ಹ್ಞೂ
ರೂಲ್ಸ್ ಇರೋದು ಇವ್ರದ್ದು, ಲೂಪ್ ಹೋಲ್ ಇರೋದು ಇವ್ರಲ್ಲಿ, ಅಧಿಕಾರಿಗಳಲ್ಲಿ ಲೂಪ್ ಹೋಲ್ ಇರೋದು.
ಹ್ಞೂ
ಅದನ್ನ ಬಿಟ್ಬಿಟ್ಟು ಇವ್ರು ಏನ್ ಮಾಡ್ತಾರೆ, ಮಾಡಿರೋರು ತಪ್ಪು ಮಾಡಿರೋರ್ನ ಬಿಡ್ತಾರೆ. ಈಗ ತಪ್ಪು ಮಾಡಿರೋರಿಗೆ ಇಷ್ಟು ದಿವಸ ಲೂಪ್ ಹೋಲ್ ಆಯ್ತಲ್ಲ, ಯಾರಿಗೆ ಶಿಕ್ಷೆ ಕೊಟ್ಟಿದ್ದಾರೆ ಮೇಡಮ್ ಇವರು ಸರ್ಕಾರದಲ್ಲಿ?
ಹ್ಞೂ ವಿನೋದ್ ಅವರೇ, ಅಂದರೆ ಈಗ ಮಾರ್ಗಸೂಚಿ ಮಾರ್ಗಸೂಚಿ ಅಂತ ಹೇಳ್ತಾ ಇದ್ದೀವಿ. ನಾನು ಕೇಳ್ತಾ ಇರೋದು ಅಂದರೆ ಈಗ ಎಕ್ಸಾಮ್ ನಿಮ್ಮ ಮಿಸಸ್ಗೆ, ಈಗ ಅಭ್ಯರ್ಥಿಗಳಿಗೆ ಮುಂಚಿತವಾಗಿ ಏನಾದರೂ ಮೆಸೇಜಸ್ಸು ಏನಾದರೂ ಬರುತ್ತಾ?
ಹಾಂ ಮೇಡಮ್, ಹಾಂ ಮೇಡಮ್,
ಇಷ್ಟೆಲ್ಲ ರೂಲ್ಸ್ ಇದೆ, ಕೊಟ್ಟಿದ್ದಾರಾ?
ಮೇಡಮ್ ಅವರು ಕೊಟ್ಟಿದ್ದಾರೆ ಮೇಡಮ್, ಅದು ಇನ್ಸ್ಟ್ರಕ್ಷನ್ ಇದೆ, ಬಂದಿದೆ, ಹಾಲ್ ಟಿಕೆಟ್ ಜೊತೆನೆ ಇನ್ಸ್ಟ್ರಕ್ಷನ್ ಇದೆ, ಆಯ್ತಾ?
ಬಂದಿದೆ. ಓಕೆ ಓಕೆ ಓಕೆ.
ಅದರಲ್ಲಿ ತುಂಬೋಳ್ ಶರ್ಟ್ ಹಾಕಂಗಿಲ್ಲ ಅಂತ ಇನ್ಸ್ಟ್ರಕ್ಷನ್ ಇದೆ.
ಹ್ಞೂ ಫೈನ್ ಫೈನ್ ಫೈನ್. ಸರಿ, ಈಗ ಎಕ್ಸಾಮಿಗೆ ಸ್ವಲ್ಪ ಲೇಟಾಗಿ ಶುರು ಆಯಿತಾ?
ಹಾಂ ಓಕೆನಾ? ಈಗ
ಲೇಟಾಗಿ ಹೋದ್ರಾ? ಇನ್ ಟೈಮಿಗೆ ಶುರು ಆಯಿತಾ?
ಇಲ್ಲ ಮೇಡಮ್, ಒಳಗಡೆ ಅವರು ಯಾವ ಥರ ಅಧಿಕಾರಿ LV Polytechnic Hassan ಲ್ಲಿ, LV Polytechnic ಅಲ್ಲಿ ಯಾವ ಥರ ಮಾತಾಡ್ತಾರೆ ಅಂದ್ರೆ ದುರಾಂಕಾರದ ವರ್ತನೆ ಅವ್ರದ್ದು, ಆಯ್ತಾ?
ಹ್ಞೂ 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 ಹ್ಞೂ
ಗೇಟ್ ಹಾಕೊಂತೀವಿ, ಬರದಿರ್ ಬರ್ಬೋದು, ಬಿಡದಿರ್ ಬಿಡ್ಬೋದು, ಗೇಟ್ ಕ್ಲೋಸ್ ಮಾಡ್ತೀವಿ, ದುರಾಂಕಾರದ ವರ್ತನೆ ಅವ್ರದ್ದು.
ಓಹೋ ಹೋ ಹೋ.
ಅವ್ರ ಅಧಿಕಾರಿಗಳು ಅವರೇ ಬಂದಿದ್ದಾರೆ, ಅವ್ರುಗಳಿಗೆಲ್ಲ ತುಂಬೋಳ್ ಶರ್ಟ್ ಹಾಕೊಂಡು ಹೆಂಗ್ ಬರ್ತಾರೆ?
ಹ್ಞೂ ಹ್ಞೂ
ಆಮೇಲೆ ಅಲ್ಲಿ ಇನ್ವಿಜಿಲೇಟರ್ಸ್ ಅಂತ ಬಿಟ್ಟಿದ್ದಾರೆ, ಆಚೆಗೆ ಹೊರಗಡೆಗೆ ಓಡಾಡ್ತಿದ್ದಾರೆ ನೀಟಾಗಿ ಆರಾಮಾಗಿ.
ಹ್ಞೂ ಹ್ಞೂ
ಆಮೇಲೆ ಅಲ್ಲಿ ಚೆಕ್ ಮಾಡೋದಕ್ಕೆ ಅಂತ ಯಾವ್ದೋ ಸ್ಟೂಡೆಂಟ್ಸ್ಗಳು ಇಟ್ಕೊಂಡಿದ್ದಾರೆ, ಸ್ಟೂಡೆಂಟ್ಸ್ ಆಚೆಗೆ ಹೋಗ್ತಾರೆ, ಕಾಫಿ ಕುಡ್ಕೊಂಡ್ ಬರ್ತಾರೆ, ಮತ್ತೆ ಮೊಬೈಲ್ ಹಿಡ್ಕೊಂಡು ಹೊರಗಡೆಗೆ ಹೋಗ್ತಾರೆ.
ಹ್ಞೂ
ಅವ್ರಿಗೆ ಹೆಂಗ್ ಬಿಡ್ತಾರೆ ಹೊರಗಡೆಗೆ?
ಹ್ಞೂ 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 ಎಲ್ಲನೂ ಫಾಲೋ ಮಾಡ್ತೀವಿ ಅಂತಂದರೆ ಎಲ್ಲ ರೂಲ್ಸೂ ಕರೆಕ್ಟಾಗಿ ಫಾಲೋ ಮಾಡಬೇಕು ಅಂತ ನೀವು ಹೇಳ್ತಿರೋದು.
ತಪ್ಪಲ್ವಾ ಮೇಡಮ್ ಇದು? ರೂಲ್ಸ್ ಅಂದ್ಮೇಲೆ ಎಲ್ಲರಿಗೂ ಫಾಲೋ ಅಪ್ ಮಾಡಬೇಕು ರೂಲ್ಸ್ಗಳನ್ನ.
Correct. Okay.
ಈಗ ಪ್ರಾಬ್ಲಮ್ ಮೇಡಮ್, ಈಗ ಒಂದು ಪ್ರಶ್ನೆ ಪತ್ರಿಕೆ ಸೋರಿಕೆ ಆಯ್ತು ಅಂತ ಹೇಳ್ತಾರೆ ಮಾತಿಗೆ ಸರ್ಕಾರದವರು.
ಹ್ಞೂ
ಸೋರಿಕೆ ಆಗೋದು ಯಾರಿಂದ ಮೇಡಮ್? ಅಧಿಕಾರಿಗಳಿಂದ. ಅವ್ರ ಮೇಲೆ ಆಕ್ಷನ್ ತಗೊಳಕ್ ಯೋಗ್ಯತೆ ಇಲ್ಲ ಅವರಿಗೆ.
ಸರ್ಕಾರದವರಿಗೆ. ಅದು ಬಿಟ್ಬಿಟ್ಟು ಯಾರೋ ಹೆಣ್ಮಕ್ಳಿಗೆ ಪಾಪ ಹೆಣ್ಮಕ್ಳಿಗೆ ಬಟ್ಟೆ ಕಳ್ಸಿದ್ ಯಾವ ತರ ಮನಸ್ಥಿತಿ ಇರುತ್ತೆ ಅವ್ರದ್ದು?
ಸರಿ, ಈಗ ಎಕ್ಸಾಮ್ ಇನ್ ಟೈಮಿಗೆ ಶುರು ಆಗಿತ್ತು, ಎಲ್ಲ ಅಭ್ಯರ್ಥಿಗಳು ಇನ್ ಟೈಮಿಗೆ ಹೋದ್ರಾ ಅಥವಾ ಕೆಲವರು ಲೇಟಾಗಿ ಹೋದ್ರಾ?
ಮೇಡಮ್, ಒಂದು 5-6 ಜನ ವಾಪಸ್ ಹೋದ್ರು ಮೇಡಮ್. ಅವ್ರಿಗೆ ಪಾಪ ಅವ್ರಿಗೂ, ಯಾಕೆಂದ್ರೆ ಅವ್ರಿಗೂ ಭಯ ಭಕ್ತಿ ಇರುತ್ತೆ, ಅವ್ರಿಗೂ ಬಟ್ಟೆ ಹರ್ಕೊಂಡು ಹೋದ್ರೆ ನಮ್ಮಲ್ಲಿ ಏನಂತಾರೆ ಅಂತ ಒಂದು ಭಯ ಭಕ್ತಿ ಇರುತ್ತೆ. ಆಯ್ತಾ? ಇವರು ಏನಿಲ್ಲ, ಬಟ್ಟೆ ಹರಿದ್ಬಿಟ್ಟು ಕಟ್ ಮಾಡ್ಬಿಟ್ಟು ಕತ್ರಿ ಹಿಡ್ಕೊಂಡು ರೆಡಿ ನಿಂತಿದ್ದಾರೆ, ಏನೋ ಯುದ್ಧಕ್ಕೆ ನಿಂತಿದ್ದಂಗೆ ನಿಂತಿದ್ದಾರೆ. ಬಾಕಿ ಕೆಲಸ ಬೇರೆ ಕೆಲಸ ಒಳ್ಳೆ ಅದಕ್ಕೆ ಒಳ್ಳೆ ಕೆಲಸ ಮಾಡಿ ಅಂದ್ರೆ ಯಾರು ರೆಡಿ ಇರಲ್ಲ, ಹಾಳು ಮಾಡೋದಕ್ಕೆ ಮಾತ್ರ ರೆಡಿ ಇರ್ತಾರೆ.
ಈಗ ಒಂದ್ 5 ಜನ ಎಕ್ಸಾಮೇ ಬರ್ದಿಲ್ಲ ಹಂಗಾದ್ರೆ?
ಇಲ್ಲ ಮೇಡಮ್, ವಾಪಸ್ ಹೋದ್ರು ಒಂದು 5 ಜನ ವಾಪಸ್ ಹೋದ್ರು, ನನಗೆ ಗೊತ್ತಿರಂಗೆ ವಾಪಸ್ ಹೋಗಿದ್ದಾರೆ ಮೇಡಮ್.
ಓಹೋ ಹೋ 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 ಹೋ.
ಎಷ್ಟು ಜನ ಆಬ್ಸೆಂಟ್ ಆಗಿದ್ದಾರೆ ಅವೆಲ್ಲ ನಮಗೆ ಗೊತ್ತಾಗಲ್ಲ, ಒಟ್ನಲ್ಲಿ 5 ಜನ ವಾಪಸ್ ಹೋಗಿದ್ದಾರೆ ಮೇಡಮ್.
ಓಕೆ ಓಕೆ. ಇನ್ ಕೆಲವ್ರು ಲೇಟಾಗಿ ಹೋದ್ರಾ? ಲೇಟಾಗಿ ಹೋಗಿ ಜಾಯ್ನ್ ಆದ್ರ ಎಕ್ಸಾಮ್ ಬರೆಯೋದಕ್ಕೆ?
ಮೇಡಮ್? ಇಲ್ಲ ಮೇಡಮ್, ಇನ್ ಟೈಮಿಗೆ 1 ಅವರ್ ಮುಂಚೆ ಇದ್ವಿ. ಆದ್ರೂ ಅವ್ರು ಇಲ್ಲವ್ರು ಮನೆಗೆ ಹೋಗಿ ಬೇರೆ ಬಟ್ಟೆ ಹಾಕೊಂಬನ್ನಿ ಅಂತಾರೆ. ಮನೆಗಳಿಗೆ ಹೋಗಿ ಬರಕ್ ಆಗುತ್ತೆ ಮೇಡಮ್ ಬಟ್ಟೆ ಹಾಕೊಂಬರಕ್ಕೆ?
ಟೈಮಿಂಗ್ಸ್ ಇದಾಗತ್ತೆ, ಕರೆಕ್ಟ್.
ಟೈಮಿಂಗ್ಸ್ ರೀಚ್ ಆಗುತ್ತೆ, ಟೈಮಿಂಗ್ಸ್ ಆದ್ಮೇಲೆ ಕೊಡ್ತಾರೆ ಅವರು. 5 ನಿಮಿಷ ಆದ್ರೆ ಪೇಪರ್ ಕಿತ್ಕೊಂಡು ಮನೆ ಕಳಿಸ್ತಾರೆ ವಾಪಸ್ಸು. 5 ನಿಮಿಷ ಆದ್ರೆ ಗೇಟ್ ಕ್ಲೋಸ್ ಮಾಡ್ತೀವಿ ಅಂತಾರೆ. ಆಮೇಲೆ ಅಲ್ಲ ಅಧಿಕಾರಿಗಳು ಹಿಂಗೆ ಮಾತಾಡ್ತಿದ್ದು ಅಲ್ಲಿ ಇದ್ದವರು, ಆ ಕೆಲಸದವರು ಯಾರೋ ಗೊತ್ತಿಲ್ಲ ಮೇಡಮ್. ಒಟ್ನಾಗ ಗೇಟ್ ಒಂದು ಇದಾಗ ಟೈ ಟ್ಯಾಗ್ ಹಾಕೊಂಡ್ಬಿಡ್ತಾರೆ, ಟ್ಯಾಗ್ ಹಾಕೊಂಡ್ಬಿಟ್ರೆ ಮುಗೀತು. ಅವ್ರು ಹೆಂಗ್ ಬೇಕಾದ್ರೂ ಓಡಾಡ್ಬೋದು. ಇನ್ನ ಫೋನ್ ಹಿಡ್ಕೊಂತಾರೆ ಒಳಗಡೆ 4-3 ಜನ ಲೇಡೀಸ್ ಇದ್ದಾರೆ, ಹುಡುಗಿರು, ಚಿಕ್ಕ ಹುಡುಗಿರು, ಕಾಲೇಜ್ ಹುಡುಗಿರು, 3 ಜನ ಹುಡುಗರು. ಆಯ್ತಾ? ಅವ್ರ ಮೊಬೈಲ್ ಹಿಡ್ಕೊಂತಾರೆ, ಒಳಗಡೆ ಹೋಗ್ತಾರೆ, ಬರ್ತಾರೆ. ಹೇಗೆ ಅವರು ಹಂಗಾರೆ ಯಾರಿಗೂ ಇದು ಮಾಡಲ್ವ ಹಂಗಾರೆ ಮೊಬೈಲ್ ಹಿಡ್ಕೊಂಡು? ಅವ್ರು ಬೇಕಾದವ್ರಿಗೆ ಸಪೋರ್ಟ್ ಮಾಡ್ಬೋದಲ್ಲ ಅವರು, ಅವ್ರಿಗೆ ಮೊಬೈಲ್ ಯಾರೋ ಅವಕಾಶ ಕೊಟ್ಟಿದ್ದವರಿಗೆ.
ಓಕೆ, thank you Vinod ಅವರ TV5 ಜೊತೆಗೆ ಮಾತನಾಡಿದ್ದಕ್ಕೆ. ಎಸ್, ಇದು ಅವರ ಅಸಮಾಧಾನ. ಅಂದರೆ ಹೌದು, ರೂಲ್ಸ್ ಇದ್ದಿದ್ದು ಹೌದು, ಬಟ್ ಫುಲ್ ಸ್ಲೀವ್ಸ್ ಹಾಕಬಾರ್ದು ಅಂತ ಇದ್ದಿದ್ದು. ಇದು 3/4 ಎಲ್ಲ ಹಾಕಿದ್ರು ಕೂಡ ಕತ್ರಿ ಇಟ್ಕೊಂಡು ಕಟ್ ಮಾಡ್ಕೊಂಡೆಲ್ಲ ಸರಿಯಲ್ಲ. ಹೆಣ್ಮಕ್ಳು ದೂರ ದೂರಿಂದ ಬಂದಿರ್ತಾರೆ, ಟ್ರೈನಲ್ಲಿ ಬಸ್ಸಲ್ಲಿ ಎಲ್ಲ ಹೋಗೋಕ್ಕೆ ಹಿಂಸೆ ಆಗುತ್ತೆ ಅನ್ನೋದು ಅವ್ರು ಹೇಳ್ತಾ ಇದ್ದಾರೆ.
ಇದೆಲ್ಲ ಕಟ್ ಮಾಡ್ತಾ ಇದ್ದಲ್ಲ.